ನವಲಗುಂದ ಪಟ್ಟಣದ ಹೊರವಲಯದಲ್ಲಿರುವ ಆನೇಗುಂದಿ ಬಾಲ ವಿಕಾಸ ಮಂದಿರ ಪ್ರಾಥಮಿಕ ಶಾಲೆ ಹಾಗೂ ವಿದ್ಯಾರಣ್ಯ ಕೋಚಿಂಗ್ ಸೆಂಟರ್ ಮತ್ತು ಸಂಸ್ಕಾರ ಇಂಟರ್ನ್ಯಾಷನಲ್ ಸ್ಕೂಲ್, ನವಲಗುಂದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನದ ಪರಮಪೂಜ್ಯ ಶ್ರೀ ವೀರೇಂದ್ರ ಮಹಾಸ್ವಾಮಿಗಳು, ಜಗದ್ಗುರು ಅಜಾತ ನಾಗಲಿಂಗೇಶ್ವರ ಮಹಾಮಠ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಜನಪ್ರಿಯ ಶಾಸಕರಾದ ಎನ್ಎಚ್ ಕೋನರಡ್ಡಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರಣ್ಯ ಕೋಚಿಂಗ್ ಸೆಂಟರ್ ಉತ್ತಮವಾಗಿ ಮಕ್ಕಳನ್ನು ರೂಪಿಸಿ ಮಕ್ಕಳನ್ನು ಶಿಕ್ಷಣದಲ್ಲಿ ಹೆಮ್ಮರವಾಗಿ ಬೆಳೆಯುವಂತೆ ಮಾಡುತ್ತಾ ಶಿಕ್ಷಣದೊಂದಿಗೆ ಉತ್ತಮ ಸಂಸ್ಕಾರವನ್ನು ನೀಡುವ ಏಕೈಕ ಸಂಸ್ಥೆಯೆಂದರೆ ಸಂಸ್ಕಾರ ಇಂಟರ್ನ್ಯಾಷನಲ್ ಸ್ಕೂಲ್ ನವಲಗುಂದ ಎಂದು ಹೇಳಿದರು. ಈ ವೇಳೆ ಶ್ರೀಮತಿ ಭೀಮಮ್ಮ ನವಲಗುಂದ, ರಮೇಶ ನವಲಗುಂದ, ಪುರಸಭೆ ಸದಸ್ಯರಾದ ಜೀವನ ಪವಾರ, ಚಂದ್ರಶೇಖರ ಡೊಂಬರ, ರಮೇಶ ಕಬ್ಬೇರಹಳ್ಳಿ, ಎಬಿ ಕೊಪ್ಪದ, ಆರ್ಎಚ್ ನೆಗಲಿ, ಎಲ್ಎಚ್ ಕಮ್ಮಾರ, ಬಿಸಿ ಬಂಡಿವಡ್ಡರ, ಎಂಎಚ್ ಚಿಕನಾಳ, ಜಿಎಂ ಮಾಕಣ್ಣವರ, ಎಂಡಿ ಕುಲಕರ್ಣಿ, ಚಾಕಲಬ್ಬಿ ಸರ್, ವಹಿ ಬಿ ನವಲಗುಂದ, ಶ್ರೀಮತಿ ವಿಜಯಲಕ್ಷ್ಮಿ ಮಾಲಿ ಪಾಟೀಲ, ಶಿಕ್ಷಕ ಶಿಕ್ಷಕಿಯರು, ಶಿಕ್ಷಕೇತರ ಸಿಬ್ಬಂದಿ ವರ್ಗ ಮತ್ತು ಮುದ್ದು ಮಕ್ಕಳು, ಆತ್ಮೀಯ ಪಾಲಕರು ಉಪಸ್ಥಿತರಿದ್ದರು.